ಅಮ್ಮಣಿ, ಏ ಪ್ರಮೀಳಮ್ಮ, ಅಮ್ಮಣಿ ಬಾರಮ್ಮಣಿ ಇಲ್ಲಿ. ಒಲಿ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 . ಏನ್ ಪುಟ್ರಂಗಜ್ಜಿ ಇವತ್ತು ಹೊಸ ಸೀರೆ ಉಟ್ಕೊಂಡು ಮಿಂಚ್ತಾ ಇದೀಯಾ? ಹಾ, ಅಲಲಲಲಲಲಲ, ನೋಡಕ್ಕೆ ಎರಡು ಕಣ್ಣು ಸಾಲ್ದಮ್ಮ ಹಂಗೈತ್ ಸೀರೆ. ಹಾ, ಚಂದಾಕಿರತ್ತ ಕಣಿಜಮ್ಮ, ಎಲ್ ತಾಂಡಚ್ಚೆ? ಅಲ್ಲ, ಏ ಸವಿತಮ್ಮ, ಇನ್ನೊಂದ್ರ ಒಟ್ಟು ಸೆಲ್ಲಾಟಗಾತಿ, ಸಣ್ಣ ಬಿತ್ರ ಆಟ ಆಡಬೇಡ. ಹಾ, ನಾನೇನು ಹೊಸ ಸೀರೆ ಉಟ್ಕೊಂಡಿದ್ದೀನಿ, ಆಲೆ ತಾಂಡಿ ಹೊಸ ಹೊಸ ಐತೆ, ಏನ್ ಕತೆ? ಈ ನಡುವೆ ಇದನ್ನ ಉಟ್ಕೊಂಡಿರ್ಲಿಲ್ಲ. ಆ, ರಾಮನವಮಿ ಹಬ್ಬ ಅಲ್ವೇ ಇವತ್ತು, ಅದಕ್ಕೆ ಒಂದಿಷ್ಟು ನೀರು ಒಯ್ಕೊಂಡು ಉಟ್ಕೊಂಡಮ್ಮ. ಹಾ, ಯಾಕೆ ಅಮ್ಮಣಿ ಅಂತ ಚಂದ ಕಾಣ್ತೈತೆ ಇದು? ಹೂಕಂಡ್ ಪುಟ್ರಂಗಜ್ಜಿ, ನಿನಗೆ ಚಂದ ಕಾಣ್ತೈತೆ ದೇವ್ರಾಣೆಗುನು. ಹ್ಮ್, ಯಾಕೆ ಇಲ್ಲಿಗೆ ಬೈಜ? ಯಾಕ ಪ್ರಮೀಳಮ್ಮ ಕೂಗ್ತಿದ್ದೆ? ಎಲ್ಲ ಇನ್ನೇನ್ ಮಾಡೋದು, ಮಂತ ಕುಕೊಂಡ್ ಬೇಜಾರಾತು, ಒಬ್ಳೆ ಕುಕೊಂಡ್ ಆಕಳು ಸಾಕಳು ಸಾಕಳು ಸಾಕಾಗೋತು. ಅದಕ್ಕೆ ಪ್ರಮೀಳಮ್ಮನ್ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದಿ. ಈ ಅಮ್ಮಣಿ ಮಂತಕ್ ಬಂದ್ರು ಕಾಮ್ಲಿಲ್ಲಮ್ಮ, ಎತ್ತ ಹೋಗ್ಯವಳೆ. ಪುಟ್ರಂಗಜ್ಜಿ, ಸವಿತಮ್ಮ, ಇದಾಗ ರೋಡ್ನ ನಿಂತ್ಕೊಂಡಿದ್ದೀರ, ಬರ್ರಿ ಒಳಿಕಿ ಕುಕ ಬರ್ರಿ. ಅದಂಗ ಗಾದಿ ಹೇಳ್ತಾರಲ್ಲ ಹಂಗ ಆತ್ ಕಣೆ ಅಮ್ಮಣ್ಣಿ. ಹಾ, ನೀನು ಮನೆ ಬೀಗ ಹಾಕೊಂಡು ಎತ್ಲ ಹೋಗಿದ್ರೆ ನಾವು ಬೀಗ ತಕೊಂಡು ಒಳಕ್ ಹೋಗ್ಕಮಕ್ಕೈತೆ. ಆಗಿಂದ ಬಂದು ಪ್ರಮೀಳಮ್ಮ ಪ್ರಮೀಳಮ್ಮ ಅಂತನ ಅಲಗಾಯ್ಕೊಂಡಮ್ಮ. ನೀನು ಆರಾಮಿಲ್ಲ ಶಿವಾಮ್ಲಿಲ್ಲ. ಆಟೋತಿಗೆ ಸವಿತಮ್ಮ ಬಂದ್ಲು, ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ಏ ಬಾರ್ ಪುಟ್ರಂಗಜ್ಜೆ ಕೂಕ, ಎಲ್ಗೂ ಹೋಗಿರ್ಲಿಲ್ಲ, ಇಲ್ಲೇ ಬಾತ್ರೂಮ್ಗೆ ಹೋಗಿದ್ದೆ. ಅಲ್ಕಂಡ್ ಪುಟ್ರಂಗಜ್ಜೆ, ಏನ್ ಈಡಕ್ಕೆ ಬೈಜ್ಜ? ಅಲ್ಲಿ ಹಬ್ಬ ಮಾಡ್ಕೊಂಡು ಉಂಡು ಬಂದ್ರೆ ರಾಮನವಮಿ ಹಬ್ಬನ? ಎಲೆ ಹೂ ಕಣೆ ಪ್ರಮೀಳಮ್ಮ, ಉಂಡು ಬಂದಮ್ಮ. ಹಬ್ಬ ಮಾಡಿದ್ಲು ನಮ್ ಸುಶೀಲಮ್ಮ, ಉಂಡು ಬಂದೆ. ಏ ಅಮ್ಮಣ್ಣಿ, ಈ ಬಿಸ್ಲಾಗೇನು ಉಂಡ್ರುನು ಉಂಡಂಗ ಆಕೈತೀನಿ. ಯಾತರ ಒಂದ್ ತುತ್ತು ಉಂಡು ಬಿಟ್ರೆ ನೀರ್ ಕುಡ್ದು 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 ಸಾಕಾಗ್ ಹೋಕೈತಿ ಹೇಳತ್ತ. ಈ ಬಿಸ್ಲೇ ಇಟು ಒಟ್ಟು ಉರಿತೈತೆ, ನಿಗಿ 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 ಉರ್ದೋಕೈತಿ. ಒಬ್ಬಟ್ಟು ಸುಟ್ಟಿದ್ಲು ನಮ್ಮ ಸುಶೀಲಮ್ಮ. ಹ್ಞೂ, ಆ ಉಗಾದಿ ಹಬ್ಬದಾಗ ತಂದಿದ್ ಮೈದಾ ಹಿಟ್ಟು ಬೆಲ್ಲ ಅವೆಲ್ಲ ಇದ್ವು. ಅದಕ್ಕೆ ನಾನೇ ಹೇಳಿದ್ದೆ, ಅಮ್ಮಣ್ಣಿ ಅದೆಲ್ಲ ಗೂಡ್ಗಟ್ತೈತೆ, ಜಲ್ದಿ ಹಿಡಿದು ಒಬ್ಬಟ್ಟು ಸುಡಿ ಅಂತ ಹೇಳಿದ್ದೆ. ಜಾಸ್ತಿ ಏನು ಸುಟ್ಟಿರ್ಲಿಲ್ಲ, ಒಂದ್ರ ಹತ್ತು ಹದಿನೈದು ಸುಟ್ಟಿದ್ಲು. ಎಲ್ಲ ಉಂಡ್ವಿ. ನಾನು ಉಂಡು ಮಾತ ಕುತ್ಕೊಂಡು ಬೇಜಾರಾತು, ತಗಿ ಪ್ರಮೀಳಮ್ಮನ್ನ ನಾನು ಮಾತಾಡಿಸ್ಕೊಂಡು ಹೋಗೋಣ ಅಂತಾನ ಇತ್ತು ಓಡಾಡ್ಕೊಂಬಂದೆ. ನೀನೇನ್ ಮಾಡಿದ್ದೆ ಅಮ್ಮಣ್ಣಿ ಹಬ್ಬನ? ನಾನು ಕರ್ಗಡಬ್ ಮಾಡಿದ್ದೆ ಕಣ್ ಪುಟ್ಟರಂಗಜ್ಜಿ. ಹ್ಮ್, ಯಾ ಕರ್ಗಡಬ್ ಮಾಡೋದು ಪಿಸ್ರಾಟ ಸುಮ್ನಿರತ್ತ. ಹ್ಮ್, ಈ ಒಬ್ಬಟ್ಟಾದ್ರೆ ಹೆಂಗ ಮೈದಾ ಹಿಟ್ಟು ಕಲಸ್ಕೊಂಡು ಹೆಂಗ ಒಂದಿಟ್ಟು ರಪ್ನಿಂಗ್ ಹಿಂಗಂದ ಹಂಚಿನ ಮ್ಯಾಕ್ ಹಾಕ್ಬೋದು. ಈ ಕರ್ಗಡಬ್ ಮಾಡೋದೈತಲ್ಲ, ಅದ್ರಾಗೂ ಈ ಒಬ್ಬಂಟಿ ಹೆಂಗಸ್ರುಗಳಿಗೆ ಏ ಬೋಲ್ ಸಾಕ್ರಿ. ಹ್ಮ್, ಅವು ಎಲೆ ಒಸ್ಕೋಬೇಕು, ಹೂರ್ಣ ಇಕ್ಬೇಕು, ತಿರ್ಗಾ ಒಂದ್ ಎಣ್ಣೆ ಕಾಸ್ಬೇಕು, ತೇಲಿಸ್ಬೇಕು. ಏನಂದ್ರೆ ಒಂದ್ ಎರಡು ದಿನ ತಡದು ಬತ್ತಾವ್ ಕರ್ಗಡಬು ಅಂತಾನೆ. ಕರ್ಗಡಬು ಮಾಡೋದು ಅಷ್ಟೇನ, ಒಬ್ಬಟ್ಟೆ ರಪ್ನಾದಂಗ ಹಾಕವೆ. ಏ ಅಮ್ಮಣ್ಣಿ ಪ್ರಮೀಳಮ್ಮ, ಈಗಿನವ್ರು ನೀವೇ ಕಣೆ ಕರ್ಗಡಬು ಆ ಕಡಬು ಈ ಕಡಬು ಅಂತ ಮಾಡೋದು. ನಾವು ಸಣ್ಣ ಹುಡುಗನಿಂದನೂ ಒಬ್ಬಟ್ಟೆ ಅಮ್ಮ ಮಾಡ್ಕೊಂಡ್ ಬಂದಿರೋದು. ಈ ಕರ್ಗಡಬು ಅಂತ ಮಾಡ್ಕೊಂಡ್ ಕುಕಂತೀರಾ, ಸರ್ವತ್ತಿಗೆ ಎದ್ದು ಮಾಡಿರೋ ಒಂಬತ್ತು ಹತ್ತು ಗಂಟೆ ಆದ್ರೂ ಅಡ್ಗೆ ಆಗಲ್ಲ ಅಂತ ಹಬ್ಬಗಳು ನಿಮ್ಮವು. ಎಳೆ ತಾಸ್ಕೆ.
ನಮ್ಮ ಅಜ್ಜಪ್ಪ ಬೇರೆನ ಬಡನಹಳ್ಳಿಗೆ ಜಾತ್ರೆಗೆ ಹೋತು ದನ ಹೊಡ್ಕೊಂಡು. ಅದಕ್ಕೆ ನಾವು ರಪ್ಪು ಮಾಡಿದ್ವಿ. ಆ ಅಜ್ಜ ಹುಲ್ಲೋರೆನೆಲ್ಲನ ಟೆಂಪದಾಗ ಹಾಕೊಂಡು ಮೊನ್ನೆ ಸಿದ್ಧಗಂಗೆ ಜಾತ್ರೆಗೆ ದನ ತಂದಿದ್ರಲ್ಲ, ಅವನ್ನ ಬಡನಹಳ್ಳಿ ಜಾತ್ರೆಗೆ ಹೊಡ್ಕೊಂಡು ಹೋಗ್ತೀನಿ ಅಂತನ ಹೋತು. ಅದಕ್ಕೆ ನಮ್ಮ ಅಮ್ಮಣ್ಣಿ ರಪ್ಪನೆದ್ದು ಒಬ್ಬಟ್ಟು ಸುಟ್ಟಿದ್ಲು. ಕರ್ಗಡ್ಬುನು ಮಾಡ್ಬೋದು ಕಣೆ, ನೀನ್ ಹೇಳ್ದಂಗೆ ಒಂದ್ರ ಒಟ್ಟು ಪಿಸ್ರಾಟ ಜಾಸ್ತಿ ಒತ್ತಿ ಹಿಡಿತೈತಿ. ಹ್ಞೂ ಹಂಗಾರೆ ರಂಗಜ್ಜ ಬಡನಹಳ್ಳಿ ಜಾತ್ರೆಗೆ ಹೋತೆ ದನ ಹೊಡ್ಕೊಂಡು, ಮಣ್ಣಿನ ತಂದಿರಿ ಸಿದ್ಧಗಂಗೆ ಜಾತ್ರೆಗೆ, ಅಲೆ ಮಾರೋ ಅಂತದೇನಿತ್ತು? ಏ ಅಮ್ಮಣ್ಣಿ ಪ್ರಮೀಳಮ್ಮ, ನಾನು ಬಡ್ಕೊಂಡೆ ಕಣೆ, ಬೇಡ ಕಣಜ್ಜ, ಇನ್ನು ಮಣ್ಣಿನ್ನು ತಂದಿದ್ದೆ ಸಿದ್ಧಗಂಗೆ ಜಾತ್ರೆಗೆ, ಈಗ ತಿರುಗಿ ಬಡನಹಳ್ಳಿ ಜಾತ್ರೆಗೆ ಹೊಡ್ಕೊಂಡು ಹೋಗಿ ಮಾಗಾಡಿಸ್ಕೊಂಡ್ ಬರುವಾಗ ನೀನು ಬರೋ ಲಾಭ ಅಲ್ಲೇ ಖರ್ಚಾಗೋಕೈತೆ. ಹುಲ್ಲಿಗಂತೆ, ಬೂಸ್ಕಂತೆ, ಟೆಂಪ ಬಾಡಿಗೆ ಅಂತೆ, ಅದಕ್ಕೆ ಇದಕ್ಕೆ ಅಂತ ದುಡ್ಡೆಲ್ಲ ಅಲ್ಲೇ ಖರ್ಚಾಕೈತೆ, ನೀನು ಬರೋ ಲಾಭ ಎಲ್ಲ ನಾ ಅಂತ ನಾನು ಹೇಳಿರೆ, ಏಯ್ ಇಲ್ಲ ಸುಮ್ಮಕು ಕಳೆ, ಏನ್ ನನಗೆ ಜಾತ್ರೆಗೆ ಹೋಗೋದು ಬೋಲು ಖುಷಿ, ಅದಕ್ಕೆ ಹೋಗ್ತೀನಿ ಅಂತ ನಾವು ಅಜ್ಜ ನಾನು ಬಾಯಿ ಮುಚ್ಚಿಸ್ತಾ ಹ್ಞೂ ಯಾತನ ಮಾಡ್ಕೊ ಹೋಗೋನ್ ಸುಮ್ಮನಾದೆ. ಟೆಂಪ್ದಾಗ ಹಾಕೊಂಡು ಹೋದ್ರಮ್ಮ ಬಡನಹಳ್ಳಿ ಜಾತ್ರೆಗೆ. ನಾವು ನಮ್ಮೂರಾಗೆಲ್ಲ ವರ್ಷ ವರ್ಷ ಹಂಗೆ ಅಲ್ವೇ, ಶ್ರೀರಾಮನವಮಿ ಹಬ್ಬ ಉಂಡು ಬಡನಹಳ್ಳಿಗೆ ದನಗಳು ನಡ್ಕೊಂಡು ಹೋಗೋರು. ಹ್ಞೂ ಇವಾಗ ನಮ್ಮ ಅಜ್ಜ ಹೊಡ್ಕೊಂಡು ಹೋಗೈತಿ. ಅಲ್ಕಂಡ್ ಪುಟ್ಟರಂಗಜ್ಜಿ, ಶ್ರೀರಾಮನವಮಿ ಹಬ್ಬದಾಗ ಮೊದ್ಲು ಪಾನ್ಕನೂ ಹೆಸರು ಬೇಳೆ ಹಂಚಾರಮ್ಮ ಅಲ್ಲಿ ಆಂಜನೇಯನ ಗುಡಿತಾಗೆ. ಯಾಕಜ್ಜಿ ವರ್ಷ ಪಾನ್ಕನೂ ಇಲ್ಲ ಹೆಸರು ಬೇಳೆನೂ ಇಲ್ಲ? ಥಾ ಅಮ್ಮಣಿ ಪ್ರಮೀಳಮ್ಮ ಸುಮ್ಮ ಕುಕಾತ, ಅದ್ರ ಕತೆ ಹೇಳಿರೆ ತಿಕ್ಕ ಬಡ್ಕೊಂಡು ನಗ್ಚ ನೀನು. ಹ್ಞೂ ಮೊದ್ಲಾಗಿದ್ರೆ ಗೌಡ್ರು ಅವರೆಲ್ಲ ಸೇರ್ಕೊಂಡು ಮನ ಮನೆಗೆ ಇಟ್ಟು ಒಟ್ಟು ದುಡ್ಡು ಎತ್ತಿ ಪಾನ್ಕ ಹೆಸರು ಬೇಳೆ ಎಲ್ಲ ಮಾಡ್ಸರು. ಇವಾಗ ಮುಂದ್ ಬಿದ್ದು ಬಾಡ ಇಲ್ಲ ಕಣೆ ಅಮ್ಮಣ್ಣಿ. ಹ್ಞೂ ದುಡ್ಡೇನೋ ಐವತ್ತಲ್ಲ ನೂರು ಕೊಡ್ತಾರೆ ಕೇಳಿರಿ ಮನೆಯಾರನ, ಆದ್ರೆ ಯಾರನ್ನು ಮುಂದ್ ಬಿದ್ದು ಮಾಡಾರಿಲ್ಲ. ಒಂದ್ ಹತ್ತು ಹದಿನೈದು ಕೆಜಿ ಹೆಸರು ಬೇಳೆ ನೆನೆ ಹಾಕ್ಬಿಟ್ಟು ಅವಕ್ಕೊಂದಿಟ್ಟು ಉಪ್ಪು ಖಾರ ಕಾಯಿ ತುರ್ದು ಹಾಕ್ಬಿಟ್ಟು ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಹಚ್ಚಿ ಹಾಕಿ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹೆಚ್ಚಿ ಹಾಕಿ ಯಾರನ್ನ ಹೆಂಗಸ್ರು ಕೈ ಕೊಟ್ರೆ ಮಾಡ್ಕೊಡೋರು. ಹಾ ಇನ್ನೇನು ಬೆಳೆದೆಣ್ಣೆ ಸಿಗ್ತಾವೆ ಇವಾಗೇನು, ಬೆಳೆದೆಣ್ಣೆಲ್ಲ ತಂದು ಕುಟ್ಟಾಕಿ ಒಂದೆರಡು ಲಿಂಬೆಣ್ಣೆ ಹಿಂಡಿ ಸರ್ಬತ್ ಮಾಡಿದ್ರೆ ಊರಲ್ಲೆಲ್ಲ ಕುಡಿಬೋದು, ಆಟೊಂದು ಸರ್ಬತ್ ಹಾಕೈತಿ. ಎಲ್ಲಾನು ಮಾಡಾರೋ ಮುಂದ್ ಬೀಳಲ್ ಕಣೆ ಅಮ್ಮಣ್ಣಿ ಇವಾಗ. ಹ್ಞೂ ಎಲ್ಲ ಮುಂದಕ್ಕೆ ತಾಣೋಗ್ ಮಾಡಿಕ್ಕಿರೆ ಚಂದ ಕುಡಿತಾರೆ, ದುಡ್ಡು ಕೊಡಕ್ ಮುಂದಕ್ಕೆ ಬರ್ತಾರೆ, ಬದುಕ್ ಮಾಡಾರ ಯಾರಿಲ್ಲ. ಮೊದ್ಲು ರಾಮನವಮಿ ಹಬ್ಬ ಅಂತ ಅಂದ್ರೆ ಆ ಪಾನ್ ಕುದ್ದು ಹೆಸರು ಬೆಳೆದು ಸಿರಿ ಆಗೋದು, ಇವಾಗ ಮಾಡಾರೇ ಇಲ್ಲ ಕಣೆ ಅಮ್ಮಣ್ಣಿ. ಈಗ್ಲೂ ಒಂದೊಂದು ಊರಾಗ ಪುನಃ ತುಂಬ್ರು ಮಾಡ್ತಾರೆ, ಹೆಸರು ಬೇಳೆ ಪಾನ್ಕ ಎಲ್ಲನ ಮಾಡಿ ಜನಗೆಲ್ಲ ಹಂಚರು. ಮೊದ್ಲು ಈ ಬ್ಯಾಸ್ಗೆ ಇತ್ತಲ್ಲ, ಬ್ಯಾಸ್ಗಿಗೆ ಜನಗಳು ದಣು ಆರ್ತಾರೆ, ಆ ಶರಬತ್ ಕೊಟ್ರೆ ಸಂತೋಷ ಆಕೈತೆ ಅವ್ರಿಗೆ ಕುಡ್ದು ಅಂತನ ಮಾಡಾರು ರಾಮನವಮಿ ಹಬ್ಬದಾಗೆ. ಈಗಿನ ಗಂಡಸ್ರುಗಳು ಯಾತು ಮಾಡಲ್ಲ. ನಮ್ಮ ಹುಡುಗ ಹೇಳ್ತಿದ್ದ ಮೊನ್ನೆ ರಮೇಶಿ, ಸಿರಾದಾಗೆಲ್ಲನ ಪಾನ್ಕ ಹೆಸರು ಬೇಳೆ ಮಾಡಕ್ಕೆ ಪೆಂಡಲ್ ಹಾಕೊಂಡು ಕೊಡ್ತಾರಂತ ಕಣೆ ಅಮ್ಮಣ್ಣಿ. ಹ್ಞೂ ತುಮಕೂರಾಗೂ ಅಷ್ಟೇನಾ, ಈ ಶಿವಕುಮಾರ್ ಸ್ವಾಮೀಜಿದು ಮೊನ್ನೆ ಹುಟ್ಟದಬ್ಬ ಮಾಡಿರಲ್ಲ ಆ ಶಿವಕುಮಾರ್ ಸ್ವಾಮೀಜಿದ, ಅವಾಗ್ಲೂ ರೋಡ್ ರೋಡ್ನಾಗುನು ಪಲ್ಲಾರ ಕೊಡರಂತೆ, ಹೆಸರು ಬೇಳೆ ಪಾನಕ ಪಲಾವು ಚಿತ್ರಾನ್ನ ಅವ್ರಿಗೆ ಮನ್ಸಿದ್ ಬಂದಿದ್ದೆಲ್ಲ ಮಾಡಿ ಹಂಚವ್ರ ಕಣೆ. ನಮ್ಮೂರಾಗೇನು ದರಿದ್ರದಾರ ಯಾರು ಈ ವರ್ಷ ಯಾಕೋ ಮಾಡಿಲ್ಲ. ಹೋದ ವರ್ಷ ನಮ್ಮ ಸೀನಪ್ಪನೂ ಗೌಡ್ರು ಎಲ್ಲ ಸೇರ್ಕೊಂಡು ಪಾನಕನ ಹೆಸರು ಬೇಳೆ ಮಾಡಿಸಿದ್ರು. ಈ ವರ್ಷ ಅವರು ಕೈ ಬಿಟ್ಟವ್ರು ಹೋಗತ್ತ. ಹ್ಞೂ ನಿಜ ಕಣ್ ಪುಟ್ಟರಂಗಜ್ಜಿ, ಏನ್ ಹೆಸರು ಬೆಳೆದ್ರು ಬೆಲ್ಲ ಸಕ್ಕರೆ ನಿಂಬೆಹಣ್ಣು ಆ ತಿರ್ಗಾ ಈ ಬೆಳೆದ ಹಣ್ಣು ಇವೆಲ್ಲ ತಂದ್ಕೊಂಡ್ ಕೊಟ್ರೆ ನಾವೇ ಮಾಡ್ಕೊಂಡ್ ಕೊಡ್ತಿದ್ವಮ್ಮ ಹೆಂಗಸ್ರುಗಳು. ಅವೇನು ಅದೇನು ಬದುಕೆ ಬಲ್ ಬದುಕೆ ಅದೇನು ರಾತ್ನಾಗ ಈಗಂಬಾಗ ಒಂದೇ ಉಂಡೆ ಬೆಲ್ಲ ಕುಟ್ಟಾಕಿ ಬೆಳೆದಣ್ಣೆಲ್ಲ ಕಾದ್ರಿ ಆ ಜ್ಯೂಸ್ ಮಾಡ್ಕೊಂಡ್ ಕೊಡೋದು ಯೋಟತ್ತು. ಅದೇ ನೀನ್ ಹೇಳ್ದಂಗೆ ಮುಂದ್ ಬೀಳೋರಿಲ್ಲ ಅಷ್ಟೇನ. ಹ್ಮ್ ಸವಿತಮ್ಮ, ನೀನೇನ್ ಮಾಡಿದ್ದೆ ಹಬ್ಬ ಹಬ್ಬನ? ಅಯ್ಯ, ಈ ವರ್ಷ ನಾನು ರಾಮನವಮಿ ಹಬ್ಬನೂ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ ಹೋಗತ್ತ. ಓ ಮೊನ್ನೆ ಯುಗಾದಿ ಹಬ್ಬ ಆತಲ್ಲ, ಯುಗಾದಿ ಹಬ್ಬಕ್ಕೆ ಮನೆ ಬಳಿತೀನಿ ಅಂತ ಹೇಳ್ಬಿಟ್ಟು ಚೇರ್ ಹಾಕೊಂಡು ಜಾಡ್ ಗುಡಿಸ್ತಾ ಇದ್ದೆ ಕಣ್ ಪುಟ್ರಂಗಜ್ಜಿ. ನಾನು ಹಾಳಾದ್ ಮುಂಡೆ ಕೆಳಗೆ ನಿಂತ್ಕೊಂಡು ಗುಡಿಸಿದ್ರು ಗುಡಿಸ್ತಿದ್ದೆ. ಆ ಚೇರ್ ಹತ್ತುತ್ತೀನಿ ಅಂತ ಹೇಳ್ಬಿಟ್ಟು ಕಾಲು ಒಳ್ಳಿಕ್ಕಿಬಿಟ್ಟು ಹಂಗೆ ಕುಂಡ್ರು ಬಿದ್ಬಿಟ್ಟೆ, ಸೊಂಟ ನೈಸ್ಕೊಂಬಿಟ್ಟೆ. ಬಗ್ಗಿ ಬಿಟ್ರೆ ಹಂಗೇನ ಕಳಿಕ್ಕನ ಕೈತ್ಕೊಂಡು ಪುಟ್ರಂಗಜ್ಜಿ, ನನ್ನ ಕೈಲಿ ಬದುಕು ಮಾಡಕ್ ಆಗಲ್ಲ. ಅಲ್ಗುನು ನೀವು ಉಸ್ಕೊಂಬಂದೆ ಸಿರಾಕೆಲ್ಲ ಹೋಗಿ ಆ ಬೋರಜ್ಜನ್ ತಗೋ ನೀವು ಉಸ್ಕೊಂಡೆ, ಆದ್ರೂ ಸರಿ ಆಗ್ಲಿಲ್ಲ. ಅದಕ್ಕೆ ನನ್ನ ಕೈಲಿ ಆಗಲ್ಲ ಅಂತ ನಾನು ಮಾಡ್ಲಿಲ್ಲ. ನಮ್ಮ ಯಪ್ಪಲ್ಗೂ ಬಡ್ಕಂಡ, ಯಾತನ ತನ್ಕೊಂಡ್ ಕೊಡ್ತೀನಿ, ಆ ಒಬ್ಬಟ ಕರ್ಗಡಬ ಯಾತನ ಮಾಡಿ ಹುಡುಕ್ ತಿಂತಾನೆ, ಊರಲ್ಲೆಲ್ಲ ಮಾಡ್ತಾರೆ ಅಂತಾನ. ಸ್ವಾಮಿ ಯಾರೇನ ಅನ್ಕಂಬ್ಲಿ, ನನ್ನ ಕೈಲಿ ಹಬ್ಬ ಮಾಡಕ್ ಆಗಲ್ಲ ಅಂತ ಹೇಳಿ ಸುಮ್ನಾದಿ. ಹ್ಮ್ ಅಲ್ಲ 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 ಅಲ್ಲ, ಮೊದ್ಲೇ ಹಂಗಂದಿದ್ರೆ ನನ್ನ ಕವರ್ನಾಗ ಒಂದೆರಡು ಹಾಕ್ಕೊಂಬತ್ತಿದ್ಮೇಲೆ ಒಬ್ಬಟ್ಟ. ಆಹಾ, ನೀನು ಶಲ್ಲಾಟ್ಗಾತಿ ನೀನು. ಹ್ಞೂ ಸುಮ್ಕಿರು, ಆಮೇಲಿಂದನ ತಂದ್ಕೊಂಡ್ ಕೊಡ್ತೀನಿ ಒಂದೆರಡು ಒಬ್ಬಟ್ಟ. ಇಲ್ಲ ಇಲ್ಲ ಬ್ಯಾಕಂಡ್ ಪುಟ್ಟಂಗಜ್ಜಿ, ಆ ನಾನು ಏನು ಸುಮ್ಮನಿರ್ಲಿಲ್ಲ. ಅಲ್ಗುನು ಚಿತ್ರಾನ್ನ ಮಾಡಿ ಬೋಂಡ ತೇಲ್ಸಿದ್ದೆ. ಹ್ಞೂ ಬೋಂಡ ಹಪ್ಪಳ ಎಲ್ಲ ತೇಲ್ಸಿದ್ದೆ. ನಮ್ಮ ಅಪ್ಪನು ನಮ್ಮ ಹುಡುಗ ತಿಂದು ಊರಕ್ಕೆ ಹೋದ್ರು. ನನಗೂ ಬೇಜಾರಾತು. ಆ ಈ ತೋಡಾಡ್ಕೊಂಬಂದೆ, ನೀನು ಪ್ರಮೀಳಮ್ಮ ನಿಂತ್ಕೊಂಡಿದ್ರಲ್ಲ, ಅದಕ್ಕೆ ಒಂದ್ ಕ್ಷಣ ಕೂಕಂಡೆ. ಅಯ್ಯ ಪುಟ್ರಂಗಜ್ಜಿ, ಅದೇನು ಹಬ್ಬ ಮಾಡೋದೇನು ದೊಡ್ಡ ವಿಚಾರ ಅಲ್ಲ, ಆದ್ರೆ ಅವ್ನು ಮಾಡಿದ ಮುಸ್ರೆ ಕಸ ಮಾಡದೆ ಒಂದ್ರ ಓಟ್ ಸಾಕಾದಂಗ ಆಕೈತಿ ಹೇಳತ್ತ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ಜೈ ಶ್ರೀರಾಮ್. ಓ, ಯಾರು ಕಾಣ್ತಿಲ್ವಲ್ಲಪ್ಪ ಅಂಗಡಿ ಮಂತಾಗೆ? ನಂದೀಶ, ಏಯ್ ನಂದೀಶ, ಬರಲ ಇಲ್ಲಿ ಒಂದರ್ಧ ಟೀ ಹಾಕು. ಓಹೋ, ಸೀನಪ್ಪ ಪ್ರಭುಗಳು, ಹಾ ಏನು ಅಂಗಡಿ ಮಂತಾಗಲೇ ಟೀ ಕುಡಿಯಕ್ ಬಂದಿದ್ದೀರಲ್ಲ, ಅಲ್ಲೇ ಶ್ರೀರಾಮನವಮಿ ಹಬ್ಬ ಉಂಡ್ರು? ಏಯ್ ಬೋರಜ್ಜ, ಊಟನೂ ಆಯ್ತು, ಪಾರ್ಟಿನೂ ಆಯ್ತು, ಎಲ್ಲನೂ ಆಯ್ತು. ಏನ್ ನಾನು ಜಾಸ್ತಿ ತಿನ್ಲಿಲ್ಲ ಕಣಜ್ಜ, ಎರಡೇ ಎರಡು ಒಬ್ಬಟ್ಟು ತಿಂದೆ. ಹ್ಞೂ, ಎಣ್ಣೆ ಕುಡಿದ ಮೇಲೆ ಜಾಸ್ತಿ ಸೀಗಂದು ತಿಂಬಕ್ ಸೇರಲ್ಲ, ಸ್ವೀಟ್ ಎಲ್ಲ ಇಳಿಯಲ್ಲ ಕಣಜ್ಜ. ಆದರೆ ಏನೋ ಒಂದು ತುಂಡು ಗಿಂಡು ಇದ್ದು ಬಿಟ್ರೆ ಉಂಡು ಬಿಡ್ಬೋದು. ಏ ಆದರೆ ಶ್ರೀರಾಮನವಮಿ ಹಬ್ಬದ ದಿನ ಬಡ್ನೆಸ್ರು ಮಾಡಂಗಿಲ್ಲ ಅಲ್ವಾ? ಏನು ಮಾಡ್ತೀಯ ಬೋರಜ್ಜ? ಈ ಸಲ ಹೆಂಗಾಗ್ಬಿಟ್ಟೈತೆ ಅಂದರೆ, ಉಗಾದಿ ಹಬ್ಬನೂ ಭಾನುವಾರ ಬಂದೈತೆ, ಶ್ರೀರಾಮನವಮಿ ಹಬ್ಬನೂ ಭಾನುವಾರ ಬಂದೈತೆ. ಕರಿ ಮಾಡೋಕ್ಕೆ ಸಮಸ್ಯೆ. ಇಲ್ಲಿ ಬಿಡ, ಅದು ನೋಡ್ಕೋಣ. ನೀನು ಉಂಡೆ ಅಜ್ಜ? ಹೂಕಂಡ್ಲ ಉಂಡೆ, ನಮ್ಮನೆಗೆ ಒಬ್ಬಟ್ಟು ಸುಟ್ಟಿದ್ರು. ಅಚ್ಚರಿ, ಎಲ್ಲಲ್ಲ ಗೌಡ್ರು ಕಾಣ್ತಿಲ್ಲ ಇವೆರಡು ದಿನನ?
ಒಂದು ಕೆಲಸ ಮಾಡು, ಗೌಡ್ರನ್ನ ಒಂದು ದಾರದಾಗ ಕಟ್ಕೊಂಬಿಟ್ಟು ನೀನು ಹುಡ್ದಾರು ಕಟ್ಕ, ನೀನು ಎಲ್ಲೆಲ್ಲಿ ಓಡಾಡ್ಚ ಗೌಡ್ರಲ್ಲೆಲ್ಲ ಬರ್ತಾರೆ. ಏ ಗೌಡ್ರಿಗೇನು ಕೆಲಸ ಇಲ್ಲ ಅಂತ ತಿಳ್ಕೊಂಡಿದ್ದೆ, ಅವ್ರಿಗೆ ನೂರಾರು ಕೆಲಸ ಇದ್ದಾವೆ. ಈಗೇನು ಟೀ ಕುಡೀಚ ಕುಡಿಯಲ್ವ ಹೇಳು? ಬ್ಯಾಡ ಸ್ವಾಮಿ, ಈ ಬಿಸ್ಲಾಗ ನಂಗೆ ಟೀನೂ ಬೇಡ ಯಾತು ಬೇಡ, ನೀನೇ ಕುಡ್ಕ ಅಲ್ವಲ್ಲ ಸೀನಪ್ಪ? ಇವತ್ತು ಶ್ರೀರಾಮನವಮಿ ಹಬ್ಬ, ಯಾವ್ದನ ಒಂದು ಒಳ್ಳೆ ರಾಮನ್ ನಾಟಕದ ಹಾಡು ಹೇಳಲ್ಲ. ಹಾ, ರಾಮಾಯಣದ ನಾಟಕದ ರಾಮಂದೊಂದು ಹಾಡು ಹೇಳಲ್ಲ, ಚಂದಾಕಿರೋದು ಕೇಳೋಣ. ಜಾಸ್ತಿ ದಿನ ಆಯ್ತು ನಿನ್ನ ಬಾಯಾಗೆ ನಾಟಕದ ಹಾಡು ಕೇಳಿ. ಹೇಳ ಸೀನಪ್ಪ ಒಂದ. ಓಹೋ, ಏನು ಬೋರಪ್ಪನವ್ರು ಇವತ್ತು ನನ್ನ ಬಾಯಿಂದ ನಾಟಕದ ಹಾಡು ಕೇಳಬೇಕು ಅಂತ ಇದ್ದೀರಾ? ಆ ಅದು ನಿಮ್ಮ ಅಪೇಕ್ಷೆಯ ಮೇರೆಗೆ ಶ್ರೀರಾಮ ಪ್ರಭುವಿನ ಒಂದು ಹಾಡನ್ನು ಹೇಳ್ತೀನಿ. ಕುಕ ಕುಕಳಜ ನೀನು ಬಂದು ಹೇಳಲ್ಲ ಒಂದು ಚಂದ ಹಾಕಿರೋದು ರಾಮಾಯಣದ ನಾಟಕದ ಹಾಡು ಹೇಳಲ್ಲ ಒಂದು ಕೇಳೋಣ. ಹೇಳ್ತೀನಿ ಕೇಳಜ. ಭರತನು ಶತ್ರುಘ್ನನು ಶ್ರೀರಾಮಚಂದ್ರ ಕಾಡಿಗೆ ಹೋಗ್ತಾನಲ್ಲ, ಅವಾಗ ಅಣ್ಣ ನೀನು ಕಾಡಿನಾಗ ಇರಬೇಡ ಕಣ್ಣಣ್ಣ, ಅಯೋಧ್ಯೆಗೆ ಬಂದು ನೀನು ಪಟ್ಟಾಭಿಷೇಕ ಆಗಬೇಕು, ರಾಜ್ಯನ ನೀನೇನ ಆಳಬೇಕು, ಆಳ್ವಿಕೆ ಮಾಡಬೇಕು ಅಂತ ಹೇಳ್ತಾರೆ. ಯಾರೋ ಭರತ ಶತ್ರುಘ್ನ. ನೀನು ಬರೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿನ್ನ ಕಾಲಾಗಿರೋ ಚಪ್ಪಲಿನಾದರೂ ಕೊಡು, ನಿನ್ನ ಪಾದುಕೆಗಳನ್ನಾದರೂ ಕೊಡು, ಅವನ್ ತಗೊಂಡೋಗಿ ಸಿಂಹಾಸನದ ಮೇಲೆ ಇಕ್ಕಿ ನಿನ್ನ ಹೆಸರು ಹೇಳ್ಕೊಂಡು ನಾವು ರಾಜ್ಯಭಾರ ಮಾಡ್ತೀವಿ ಅಂತನ ಭರತ ಕೇಳ್ತಾನೆ. ಯಾರಿಗೆ? ಶ್ರೀರಾಮಚಂದ್ರಂಗೆ. ಅವಾಗ ಶ್ರೀರಾಮ ಹೇಳ್ತಾನೆ, ಏ ತಮ್ಮಯ್ಯ, ನಮ್ಮ ಅಪ್ಪ ಅಮ್ಮಗೆ ಪ್ರಾಮಿಸ್ ಮಾಡಿದ್ದೀನಿ ನಾನು, ತಂದೆಗೆ ಕೊಟ್ಟ ಮಾತನ್ನ ನಾನು ಮೀರಲ್ಲ. ಆ ಅದಕ್ಕೆ ಪಿತೃವಾಕ್ಯ ಪರಿಪಾಲನೆ ಮಾಡುವ ಉದ್ದೇಶದಿಂದ ನಾನು ವನವಾಸಕ್ಕೆ ಬಂದಿದ್ದೇನೆ. ಆದ್ದರಿಂದ ತಂದೆ ತಾಯಿಗಳಾದ ನಮ್ಮ ದಶರಥ ಮತ್ತು ಕೈಕೇಯಿಯ ಮಾತನ್ನು ನಾನು ಮೀರುವುದಿಲ್ಲ. ನೀವು ಅಯೋಧ್ಯೆಗೆ ಹಿಂತಿರುಗಿ ಹೋಗಿ ರಾಜ್ಯಭಾರ ಮಾಡಿ ಸುಖದಿಂದಿರಿ. ನಾನು ವನವಾಸ ಮುಗಿಸಿದ ಬಳಿಕ ತಿರುಗಿ ಅಯೋಧ್ಯೆಗೆ ಬಂದು ನಿಮಗೆ ಸಂತೋಷವನ್ನುಂಟು ಮಾಡುವೆನು ಅಂತ ಹೇಳ್ತಾನೆ. ಯಾರೋ? ರಾಮ. ಅವಾಗ ಭರತ ಒಂದು ಹಾಡು ಹೇಳ್ತಾನೆ, ಅದನ್ನ ಹೇಳ್ತೀನಿ ಕೇಳು. ರಾಮ ಪರಂಧಾಮ ರಾಮ ದಶರಥ ರಾಮ ಬಾಸೂರ ನಾಮ ಸದಾ ರಾಮನಾಮ ಬಾಸೂರ ನಾಮ ಸದಾ ರಾಮನಾಮ ರಾಮ ಪರಮ ರಾಮ ಪರಮ ಪಾವನ ನಾಮ ರಾಮ ಸೀತಾ ಮನೋನಾಥ ಸೀತ ಪರಿಜಾತ ಸೀತಾ ಪುನೀತ ಮುನಿವ್ರಾತ್ನ ಗೀತಾ ಸೀತಾ ಪುನೀತ ಮುನಿವ್ರಾತ್ನ ಗೀತಾ ರಮ ಪರಮ ರಮ ಪರಮ ಪಾವನ ನಾಮ ಶ್ರೀರಾಮ ರಾಮ ಪರಂಧಾಮ. ಅಬ್ಬಬ್ಬಬ್ಬಬ್ಬ, ಲೇ ಲೇ ಸೀನಪ್ಪ, ನಿನ್ನಂಥ ಕಲಾವಿದ ಒಬ್ಬೊಬ್ರು ಒಂದು ಊರಾಗಿದ್ಬಿಟ್ರೆ ಏ ನಮ್ಮ ರಾಜ್ಯ ಎಲ್ಗೋ ಹೋಗ್ಬಿಡ್ತೈತೆ ಕಣಲ್ಲಿ. ಆ ಎಂಥ ಕಲಾವಿದ ನೀನು! ಅಲ್ಲ ಅಲ್ಲ, ನೀನು ಕುಡಿಯೋದು ಬಿಟ್ಟು ನಾಟಕ ಆಡ್ಕಂಡೆ ಊರು ತುಂಬ ಓಡಾಡ್ಕೊಂಡಿದ್ರು ನಿನ್ಗೆ ಅದೆಷ್ಟೋ ಸಂಪಾದನೆ ಮಾಡ್ಬೋದು ಕಣ ನೀನು ಸೀನಪ್ಪ. ಹಾಂ, ಯಾಕಲ್ಲ ಕುಡಿಯೋದು ನೀನು? ಏನು ಮಾಡೋದಜ್ಜ, ಏನು ಮಾಡೋಣ, ನನಗೆ ಶಾರದಾ ಮಾತೆ ಒಲ್ದು ಬಿಟ್ಟಿದ್ದಾಳೆ. ಅಷ್ಟೇನಾ, ಈ ಕುಡುಕು ಮಾತೇನೋ ಒಲ್ದು ಬಿಟ್ಟವಳೆ. ಹ್ಞೂ, ಎಣ್ಣೆ ಹಾಕ್ಯಂಬ್ಲಿಲ್ಲ ಅಂದರೆ ನನ್ನ ತಲೆ ಓಡಲ್ಲ, ಕೈ ಕಾಲೆಲ್ಲ ಶೇಕ್ ಆಗ್ತವೆ. ಇರಲಿ ಬಿಡು. ಹಾಂ, ಇನ್ನೊಂದು ಹೇಳ್ತೀನಿ, ಸೀತೆ ತಕ್ಕೆ ನಾನು ವನವಾಸಕ್ಕೆ ಹೋಗ್ತೀನಿ ಅಂತನ ರಾಮ ಹೋಗ್ತಾನೆ. ಹಾಂ, ಸೀತೆ ಪೂಜೆ ಮಾಡ್ತಾ ಇರ್ತಾಳೆ. ಅವಾಗ ಹೋಗಿ ಹೇಳ್ತಾನೆ ರಾಮ, ಸೀತಾ ನಾನು ವನವಾಸಕ್ಕೆ ಹೋಗ್ತೀನಿ, ಪಿತೃವಾಕ್ಯ ಪರಿಪಾಲನೆ ಮಾಡಲು ಅಂತನ ಒಂದು ಹಾಡು ಹೇಳ್ತಾನೆ. ಹಾಂ, ಹೇಳ್ತೀನಿ ಕೇಳೋದನ್ನ. ಜಾನಕಿ ಸರಸೀರು ಹಮ್ಮುಕಿಯೊಳೆ ಜಾನಕಿ ಏನನ್ನ ಪೇಳಲಿ, ನಮ್ಮ ಪಿತ ದಶರಥಾತನು ಸುತ ಭರತನಿಗಿ ರಾಜ್ಯ ಬಾರವ. ಪಿತ ದಶರಥಾತನು ಸುತ ಭರತನಿಗಿ ರಾಜ್ಯ ಬಾರವ, ಅತಿಶಯದಿಂದೀತನು ಕೇಳ್ ಕ್ಷಿತಿಸುತೆ, ಅತಿಶಯದಿಂದೀತನು ಕೇಳು ಕ್ಷಿತಿಸುತೆ ಏನನ್ನ ಪೇಳಲಿ, ಸರಸೀರುಹ ಮುಖಿಯೊಳೆ ಜಾನಕಿ ಏನನ್ನ ಪೇಳಲಿ, ನಮ್ಮ ಜನಕನು ಎನ್ನ ನಿಂದು ಮುನ್ನ ವನಕ್ಕೆ ಪೋಪುದೆಂದು, ಜನಕನು ಎನ್ನ ನಿಂದು ಮುನ್ನ ವನಕ್ಕೆ ಪೋಪುದೆಂದು, ಎನ್ನಗಾಜ್ಞೆಯ ನೀತನು ಕೇಳ್ ಜನಕಜೆ, ಎನ್ನಗಾಜ್ಞೆಯ ನೀತನು ಕೇಳು ಜನಕಜ, ಎನ್ನಗಾಜ್ಞೆಯ ನೀತನು ಕೇಳ್ ಜನಕಜೆ ಏನನ್ನ ಪೇಳಲಿ, ಸರಸೀರುಹ ಮುಖಿಯೊಳೆ ಜಾನಕಿ ಏನನ್ನ ಪೇಳಲಿ. ಜಾನಕಿ, ಏನೆಂದು ಹೇಳಲಿ? ಈ ಹಿಂದೆ ದೇವಾಸುರರ ಯುದ್ಧದಲ್ಲಿ ನಮ್ಮ ಚಿಕ್ಕಮ್ಮನಾದ ಕೈಕಾದೇವಿಯು ಮಾಡಿದ ಸಾಹಸವನ್ನು ಮೆಚ್ಚಿ ನಮ್ಮ ತಂದೆಯವರು ಎರಡು ವರಗಳನ್ನು ಕೊಟ್ಟಿದ್ದರಂತೆ. ಆ ವರಗಳನ್ನು ಕೇಳಲು ತಕ್ಕ ಸಮಯವೆಂದು ಭಾವಿಸಿದ ನಮ್ಮ ಚಿಕ್ಕಮ್ಮನವರು ಮೊದಲನೆಯ ವರಕ್ಕೆ ನನಗೆ ನಿಶ್ಚಯವಾದ ನನಗೆ ನಿಶ್ಚಯವಾಗಿದ್ದ ಈ ರಾಜ್ಯ ಪಟ್ಟಾಭಿಷೇಕವನ್ನು ತಪ್ಪಿಸಿ ತನ್ನ ಮಗ ಭರತನಿಗಾಗಬೇಕೆಂದು ಕೇಳಿಕೊಂಡಿರುವರು. ಇನ್ನು ಎರಡನೇ ವರಕ್ಕೆ ನಾನು ನಾರುಮುಡಿಯನ್ನುಟ್ಟು ಜಟಾವಲ್ಕಲಾಧಾರಿಯಾಗಿ ಪುರಪ್ರವೇಶವಿಲ್ಲದೆ ಹದಿನಾಲ್ಕು ವರ್ಷ ವನವಾಸಕ್ಕೋಗಬೇಕೆಂದು ಕೇಳಿಕೊಂಡಿರುವರು. ಆದ್ದರಿಂದ ಪಿತೃವಾಕ್ಯ ಪರಿಪಾಲನಾರ್ಥನಾಗಿ ನಾನು ವನವಾಸಕ್ಕೆ ಹೊರಟಿರುವೆನು. ನಾನು ಹದಿನಾಲ್ಕು ವರ್ಷ ವನವಾಸವನ್ನು ಪೂರೈಸಿ ಮರಳಿ ಅಯೋಧ್ಯೆಗೆ ಬರುವವರೆಗೂ ನಮ್ಮ ತಂದೆ ತಾಯಿಗಳನ್ನು ಸುಖವಾಗಿ ನೋಡಿಕೊಂಡು ಸಂತೋಷವಾಗಿರು. ನನ್ನನ್ನು ಸಂತೋಷದಿಂದ ಕಳುಹಿಸಿಕೊಡು ಸೀತಾ. ಅಬ್ಬಬ್ಬಬ್ಬ, ಲೇ ಲೇ ಸೀನಪ್ಪ, ಶಬಾಷ್ ಕಣ್ಲಿ, ಶಬಾಷ್ ಕಣ್ಲಿ. ಹಾ, ನಮ್ಮೂರಾಗ ನಿನ್ನಂಥ ಕಲಾವಿದ ಇದೆ ಅಂತ ಹೇಳ್ಕೊಂಬಕ್ಕೆ ನಮಗೆ ಭಾಳ ಸಂತೋಷವಾಕೈತ್ ಕಣ್ಲಿ, ಸಂತೋಷವಾಕೈತಿ. ಹ್ಞೂ, ಸಾರ್ಥಕ ಆತು ಕಣ್ಲಿ. ಶ್ರೀರಾಮನವಮಿ ಹಬ್ಬ ಮಾಡಿದ್ಕೂನು ನೀನು ಬಾಯಾಗ ನಾಲ್ಕು ಒಳ್ಳೆ ಮಾತು ಕೇಳಿನಲ್ಲ, ಸಾರ್ಥಕ ಆತು ಬಿಡಲಿ.